ಒಬ್ಬ ಸದಸ್ಯರಾಗಿ ಆಡ್ತಾರೆ. ನನ್ನ ಹೆಸರು ಬಸವರಾಜ್ ಮಳ್ಳಿ ಅಂತಂದು, ಇದೇ ಹುಬ್ಬಳ್ಳಿ ಭಾಗದವರು. ಅದೇ ರೀತಿ ನಮ್ಮ ಅಧ್ಯಕ್ಷರು ಕೂಡ ಬಂದಿದ್ದಾರೆ. ಅದೇ ರೀತಿ ನಮ್ಮ ಎಲ್ಲ ಪದಾಧಿಕಾರಿಗಳು ಕೂಡ ಬಂದಿದ್ದಾರೆ. ಇವತ್ತಿನ ಮುಖ್ಯವಾಗಿರ್ತಕ್ಕಂಥ ಒಂದು ವ್ಯಕ್ತಿ, ಒಂದು ಶ್ರೇಷ್ಠವಾದದ್ದು ಅಂದ್ರೆ ನಮ್ಮ ಎಸ್ ಐ ಅವರು. ನೋಡಿ, ಈ ಒಂದು ಸ್ವಾಮಿ ವಿವೇಕಾನಂದರ ಪ್ರತಿರೂಪದಂತೆ ಅವರು ಇದ್ದಾರೆ. ಯಾಕಂದ್ರೆ ಅವರು ವರ್ಣಿಸ್ತಾ ಇಲ್ಲ ಇವತ್ತು. ಯಾಕಂದ್ರೆ ಸ್ವಾಮಿ ವಿವೇಕಾನಂದರ ಒಂದು ಯುವ ಜನೋತ್ಸವ ಕಾರ್ಯಕ್ರಮಕ್ಕೆ ಬಂದು ಅವರು ಕೂಡ ಎರಡು ಮಾತಾಡಿದ್ದಾರೆ. ಅದಕ್ಕಾಗಿ ನಮ್ಮನ್ನು ಕರೆಸಿ ಒಂದು ಎರಡು ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಡ್ತಕ್ಕಂಥ ಬಸವರಾಜ್ ಮರಡ್ಡಿ ಅವರು ಮತ್ತು ಅದರ ಅವರ ಟೀಮಿಗೆ ನಾನು ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ. ಅದೇ ರೀತಿಯಾಗಿ ಇವತ್ತಿನ ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಕುರಿತು ನಮ್ಮ ಇಂಡಿ ಪಬ್ಬಿನ ಪೊಲೀಸ್ ಸ್ಟೇಷನ್ ಅನ್ನ ಎ ಎಸ್ ಐ ಆಗಿರ್ತಕ್ಕಂಥ ನಮ್ಮ ಕುಂದಗೋಳ ಸರ್ ಅವರು ಎರಡು ಮಾತನಾಡಬೇಕಾಗಿ ತಮ್ಮಲ್ಲಿ ವಿನಂತಿ. ಕನ್ನಡ ಪತ್ರಕರ್ತರ ಸಂಘ.
ಪಾಂಡುರಂಗ ವಿಠಲ ಕೃಷ್ಣ ಗೋಪಾಲ,
ಎಲ್ಲ ಒಂದ.
ಈ ದಿವಸ
ಪಾಂಡುರಂಗ ವಿಠಲ ಕೃಷ್ಣ ಗೋಪಾಲ,
ಒಂದು ಒಳ್ಳೆಯ ಸಾಯಂಕಾಲ ಕಾರ್ಯ ಸಾಯಂಕಾಲದಲ್ಲಿ ಸಿದ್ದಾರೂಢ ಮಠದ ಆವರಣದಲ್ಲಿ
ಗೋಪಾಲ ರಾಮಕೃಷ್ಣ ಗೋವಿಂದ,
ಪತ್ರಕರ್ತ
ಕನ್ನಡ ಕನ್ನಡ ಪತ್ರಕರ್ತರ
ಕನ್ನಡ ಪತ್ರಕರ್ತರ ಸಂಘದಿಂದ ಒಂದು ಸ್ವಾಮಿ ವಿವೇಕಾನಂದರ ಜನ್ಮ ದಿನಾಚರಣೆ ಆಚರಣೆ ಮಾಡೋ ಸಂಬಂಧ ಅವರು ನಾವಿಲ್ಲಿ ಕರ್ತವ್ಯದ ಮೇಲೆ ಇದ್ವಿ ಮತ್ತು ನಮಗೂ ಇನ್ವೈಟ್ ಮಾಡಿದ್ರು.
ಹರೇ ಕೃಷ್ಣ ಗೋಪಾಲ ರಾಮಕೃಷ್ಣ ಗೋವಿಂದ, ಜಯ ಪಾಂಡುರಂಗ ವಿಠಲ ಹರೇ ಕೃಷ್ಣ ಗೋಪಾಲ,
ಆ ರೀತಿ ನಾವು ಬಂದು ಇದರಲ್ಲಿ ಭಾಗವಹಿಸಿದ್ವಿ. ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ. ಆ, ಈಗ ಎಲ್ಲ ಹೇಳೋದೆಲ್ಲ ಬಸವರಾಜ್ ಬಸವರಾಜ ಮಳ್ಳಿ ಅವರು ಎಲ್ಲ ವಿಷಯ ಎಲ್ಲ ತಿಳಿಸಿದ್ರು.
ಪಾಂಡುರಂಗ ವಿಠಲ ಹರೇ ಕೃಷ್ಣ ಗೋಪಾಲ,
ಇದೇ ಪ್ರಕಾರ ನನಗೂ ಒಂದು ಎರಡು ಮಾತು ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ರು. ಎಲ್ಲ ಹೇಳೋದೆಲ್ಲ ಹೇಳ ಎಲ್ಲ ಹೇಳ
ಹರೇ ಕೃಷ್ಣ ಗೋಪಾಲ ರಾಮಕೃಷ್ಣ ಗೋವಿಂದ,
ನನಗೆ ಈ ಕಾರ್ಯಕ್ರಮದಲ್ಲಿ ನನಗೆ ಮಾತಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬಾ ಧನ್ಯವಾದಗಳು.
ಗೋಪಾಲ ರಾಮಕೃಷ್ಣ ಗೋವಿಂದ,
ಅದೇ ರೀತಿಯಾಗಿರ್ತಕ್ಕಂಥ ಅದೇ ರೀತಿಯಾಗಿರ್ತಕ್ಕಂಥ ನಮ್ಮ ಕನ್ನಡ ಪತ್ರಕರ್ತರ ಸಂಘದ ಅಧ್ಯಕ್ಷರಾಗಿರ್ತಕ್ಕಂಥ ಎಂ ಎನ್ ಮೇಟಿ ಅವರು ಕೂಡ ಸ್ವಾಮಿ ವಿವೇಕಾನಂದರ ಕುರಿತು ಮತ್ತು ಸ್ವಾಮಿ ವಿವೇಕಾನಂದರ ಕುರಿತು ಮಾತಾಡ್ಬೇಕು. ಅದಕ್ಕ ಒಂದೆರಡು ಮಾತನಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ವಿಠಲ
ಸ್ವಾಮಿ ವಿವೇಕಾನಂದರ ಒಂದು ಹುಟ್ಟಿದ ದಿನ ಮತ್ತು ಇನ್ನೊಂದು ದಿನ ನಮ್ಮ ಪತ್ರಕರ್ತರ ಬಳಗದವರು ಮತ್ತು ಆ, ವರದಿಗಾರರು ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಮಾಡ್ತಾರಂತ ಒಂದು ಹೆಮ್ಮೆ ವಿಷಯ. ಯಾಕಂತಂದ್ರೆ ಇವರು ಹುಟ್ಟಿದ ದಿನ ಮತ್ತು ಈ ಆಚರಣೆ ಮಾಡಿ ಈ ಕಾರ್ಯಕ್ರಮವನ್ನು ವರ್ಷ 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 ಮಾಡ್ಬೇಕಂತೇಳಿ ಪತ್ರಿಕೆಯಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ವಿಠಲ ವಿಠಲ ಪಾಂಡುರಂಗ ಪಾಂಡುರಂಗ ವಿಠಲ, ವಿಠಲ ವಿಠಲ ಪಾಂಡುರಂಗ ಪಾಂಡುರಂಗ
ಎಲ್ಲರಿಗೂ ಶುಭ ಹಾರೈಕೆ. ಎಲ್ಲರಿಗೂ ಇಲ್ಲಿ ಸೇರಿದ.
ಅಂತವ್ರಿಗೆ ಸಿದ್ದರಾಮಯ್ಯ ಕಟಾಕ್ಷ ಆಶೀರ್ವಾದ ಮತ್ತು ವಿವೇಕಾನಂದರ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.
ಇವತ್ತಿನ ಒಂದು ಸ್ವಾಮಿ ವಿವೇಕಾನಂದರ ಒಂದು ಜಯಂತ್ಯೋತ್ಸವವನ್ನು ಕುರಿತು ಎರಡೇ ಮಾತನಾಡಿದ್ರಲ್ಲಿ ಮಾತಿನಲ್ಲಿ ಮಾಣಿಕ್ಯ ಇರುವಂತೆ ರೀತಿಯಲ್ಲಿ ಮಾತನಾಡಿರ್ತಕ್ಕಂಥ ಎಂ ಎನ್ ಮೇಟಿ ಅವರಿಗೂ ಕೂಡ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ನಮ್ಮ ಕನ್ನಡದ ಪತ್ರಕರ್ತರ ಸಂಘದ ಆ ಸದಸ್ಯರಾಗಿರ್ತಕ್ಕಂಥ ನಮ್ಮ ಬಸವರಾಜ್ ಮರಡ್ಡಿ ಅವರು ಮತ್ತು ಹಿಂದೂ ಪರ ಕನ್ನಡ ಸಂಘಟನೆಯ ಒಂದು ಉಪಾಧ್ಯಕ್ಷರಾಗಿರ್ತಕ್ಕಂಥ ಬಸವರಾಜ್ ಮರಡ್ಡಿ ಅವರು ಕೂಡ ಎರಡು ಮಾತನಾಡಬೇಕಾಗಿ ತಮ್ಮಲ್ಲಿ ವಿನಂತಿ.
ನಾರಾಯಣ ಲಕ್ಷ್ಮೀ ನಾರಾಯಣ,
ಸಿದ್ದಾರೂಢ ಅವರ ಪಾದಗಳಿಗೆ ನಮಸ್ಕರಿಸಿ, ಇವತ್ತ ಈ ವೇದಿಕೆ ಮೇಲೆ ಆಸೀನರಾದ ಎಲ್ಲರಿಗೂ ನಮಸ್ಕರಿಸಿ, ಇವತ್ತು ನಾವು ಸ್ವಾಮಿ ವಿವೇಕಾನಂದ ಅವರ ಜಯಂತಿಯನ್ನು ಆಚರಣೆ ಮಾಡಕುಂತೇವಿ. ಯಾಕ ಜಯಂತಿ ಆಚರಣೆ ಮಾಡಕುಂತೇವೆ ಅಂದ್ರ, ಅವರು ಒಂದ್ ಮಾತು ಹೇಳಿದ್ರು, ಏಳಿ ಎದ್ದೇಳಿ ಗುರಿ ಮುಟ್ಟುವರೆಗೂ ನಿಲ್ಲದಿರಿ ಅಂತ ಹೇಳಿದ್ರು. ಆದ್ರ ನಮ್ಮ ಈಗಿನ ಯುವ ಜನತೆ ಏನ್ ಮಾಡಕುಂತಾರ ಅಂದ್ರ, ಅದನ್ನ ಯಾವ ಗಂಟೆಗೆ ಹೇಳ್ಯಾರ ಅಂತ ಅವ್ರಿಗೆ ಗೊತ್ತಿಲ್ಲ. ಹೌದಾ? ಅವ್ರು ಯಾವ ಸಮಯ ಅಂತ ಅಂದ್ರ ಅದನ್ನ ನಾವು ತಗೋಬೇಕು. ಇವತ್ತಿನ ನಮ್ಮ ಯುವಕರೆಲ್ಲರೂ ದುಶ್ಚಟಗಳಿಗೆ ಮಾರು ಹೋಗಾಕುಂತಾರ. ಆಮೇಲೆ ಮೊಬೈಲ್ಗೆ ಅಡಿಕ್ಟ್ ಆಗ್ಯಾರ, ಎಲ್ಲಾ ಬಾಳ ಎಲ್ಲಾ ಒಂದು ಇದಾಗ್ಯಾರ. ಇವತ್ತಿನ ಜನ ನಮ್ಮ ಮೊಬೈಲ್ ಬಿಟ್ಟು ಪುಸ್ತಕವನ್ನು ಓದ್ಬೇಕು, ಒಳ್ಳೆ ಕಾರ್ಯಗಳನ್ನ ಮಾಡ್ಬೇಕು, ಆಮ್ಯಾಗ ಒಳ್ಳೇದ ಒಂದು ನಮ್ ಕಡೆ ಆದಂತ ಒಳ್ಳೆಯ ಸಹಾಯ ಸಹಕಾರ ನೀಡ್ಬೇಕು. ಆಮ್ಯಾಗ ಎಲ್ಲಾ ಬಂದಂತ ಯುವ, ಯಾಕಂದ್ರೆ ಈಗೆಲ್ಲ ದೇಶ ಇರೋದು ಯುವ ಶಕ್ತಿ ಮೇಲೆ ಇರೋದು. ಯುವಕರೆಲ್ಲರೂ ಎಚ್ಚೆತ್ತುಕೊಂಡು ನಮ್ಮ ದೇಶ ರಕ್ಷಣೆ, ಆಮ್ಯಾಗ ಹೊಳ್ಳಿ ನಮ್ಮ ಯುವ ಜನತೆ ಒಳಗೆ ಒಂದು ಉತ್ತಮವಾದ ನಡತೆ ಎಲ್ಲಾ ಬರ್ಬೇಕಂತೇಳಿ ಕೇಳ್ಕೊಂಡು ನನಗೆ ಎರಡು ಮಾತಾಡಕ್ ಅವಕಾಶ ಕೊಟ್ಟ ತಮ್ಮೆಲ್ಲರಿಗೂ ವಂದಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಇವತ್ತಿನ ಒಂದು ಸ್ವಾಮಿ ವಿವೇಕಾನಂದರ ಜಯಂತಿಯನ್ನು ಕುರಿತು ನಮ್ಮ ಬಸವರಾಜ್ ಮರಡ್ಡಿ ಅವರು ಅಂದ್ರೆ ಇವತ್ತಿನ ಒಂದು ದಿನಮಾನಗಳಲ್ಲಿ ಮಕ್ಕಳಲ್ಲಿ ಒಂದು ಅಂದ್ರೆ ಫೋನ್ ಅನ್ನ ಬಳಕೆ ಕಡಿಮೆ ಮಾಡಿ ಪುಸ್ತಕದ ಒಂದು ಹವ್ಯಾಸದ ಆ ಕಡೆ ಒಂದು ಒತ್ತನ್ನು ಕೊಡಬೇಕಂತಕ್ಕಂಥ ಮಾರ್ಮಿಕ ಸಂದೇಶವನ್ನು ಕೊಟ್ಟಿರ್ತಕ್ಕಂಥ ಬಸವರಾಜ್ ಮರಡ್ಡಿ ಅವರು ಕೂಡ ತುಂಬ ಹೃದಯದ ಧನ್ಯವಾದಗಳು. ಅದೇ ರೀತಿಯಾಗಿ ಇವತ್ತಿನ ಒಂದು ವಂದನಾರ್ಪಣೆ ಕಾರ್ಯಕ್ರಮವನ್ನ ನಮ್ಮ ರಮೇಶ್ ಬಲ್ಪಾನೂರ್ ಅವರು ನಿರ್ವಹಿಸಬೇಕಾಗಿ ವಿನಂತಿ.
ಎಲ್ಲರಿಗೂ ವಂದನೆಗಳು. ಸಿದ್ದಾರೂಢ ಸನ್ನಿಧಾನದಲ್ಲಿ ಈ ರೀತಿಯಾಗಿ ಒಂದು ಸ್ವಾಮಿ ವಿವೇಕಾನಂದರ ಒಂದು ಜಯಂತಿಯನ್ನ ಆಚರಿಸುವುದಕ್ಕೆ ಬಂದಂತ ಎಲ್ಲ ಗುರಿಯರಿಗೆ, ಬಂದಂತ ಪೊಲೀಸ್ ಡಿಪಾರ್ಟ್ಮೆಂಟ್ ಅಂತ ಪಾಂಡು ಕುಂದಗೋಳ ಸರ್ ಅವ್ರಿಗೂ, ಮತ್ತು ನಮ್ಮ ಮಳ್ಳಿಯವ್ರಿಗೂ, ನಮ್ಮ ಅಧ್ಯಕ್ಷರಾಗಿರುವಂತ ಮೇಟಿ ಅವ್ರಿಗೂ, ಅದೇ ರೀತಿಯಾಗಿ ಕನ್ನಡದ ಸಂಪಾದಕರಾಗಿರುವಂತಹ ನಾಗರಾಜ್ ಗೋಯಿ ಅವ್ರಿಗೂ, ಮತ್ತು ಹಿಂದೂ ಮಹಾಸಭಾದ ಉಪಾಧ್ಯಕ್ಷರಾಗಿರುವಂತಹ ಬಸವರಾಜ ಮರಡ್ಡಿ ಅವ್ರಿಗೂ, ಮತ್ತು ನಮ್ಮ ಛಾಯಾಚಿತ್ರಕಾರರಾದಂಥ ಅಶೋಕ್ ಅವ್ರಿಗೂ, ಮತ್ತು ಅದೇ ರೀತಿ ಎಲ್ಲ ಪರಿ ಎಲ್ಲ ಪತ್ರಿಕಾ ಬಳಗದವ್ರಿಗೂ ನಾವು ವಂದಿಸುತ್ತಾ ಈ ಒಂದು ಕಾರ್ಯಕ್ರಮವನ್ನು ಅಚ್ಚುಕಟ್ಟಾಗಿ ನಿರ್- ನಿರ್ವಹಣೆ ಮಾಡ್ಲಿಕ್ಕೂ ಸೇರಿ ಬಂದಂತ ಎಲ್ಲರಿಗೂ ವಂದನೆ ಸಲ್ಲಿಸ್ತಾ ಈ ಕಾರ್ಯಕ್ರಮವನ್ನು ನಾವು
ತಗೊಂಡು ಹೋಗ್ಬೇಕು.
ಎಲ್ಲರಿಗೂ ಪ್ರಸಾದ ಅಂತ.